ಗಂಡ ಹೆಂಡತಿಯ ನಡುವಿನ ಸಂಬಂಧವು ಹಾಲು ಜೇನಿನಂತೆ ಇರಬೇಕು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಾಗಿದಾಗ ಸಂಸಾರದಲ್ಲಿ ಖುಷಿ ನೆಲೆಸಲು ಸಾಧ್ಯ ಆಗತ್ತೆ. ಆದರೆ ಕೆಲವೊಮ್ಮೆ ಹೆಂಡತಿಯ ಈ ನಡವಳಿಕೆಗಳು ಸಂಸಾರದಲ್ಲಿನ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ಹೆಚ್ಚಿನವರ ದಾಂಪತ್ಯ ಜೀವನ ಹಾಳಾಗಲು ಈ ಕಾರಣವೇ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ ಇಬ್ಬರು ಡಿವೋರ್ಸ್ ಎನ್ನುವಂಥ ಹಂತಕ್ಕೆ ತಲುಪಿರ್ತಾರೆ. ಹೀಗಾಗಿ ಪತ್ನಿಯು ಪತಿಗೆ ಇಷ್ಟ ಆಗದ ತನ್ನ ಕೆಲ ನಡವಳಿಕೆಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಬದುಕು ಸ್ವರ್ಗ ಆಗತ್ತೆ. ಗಂಡ ಹೆಂಡತಿಯರ ಸಂಬಂಧದಲ್ಲಿ ಪ್ರೀತಿ, ಕಾಳಜಿ ಜೊತೆಗೆ ನಂಬಿಕೆಯೇ ಅಡಿಪಾಯ. ಇದೆಲ್ಲವೂ ಇದ್ರೂ ಕೂಡ ಸಂಸಾರದಲ್ಲಿ ಸರಸ ವಿರಸಗಳು ಸರ್ವೇ ಸಾಮಾನ್ಯ ಇರುತ್ತೆ. ಮದುವೆಯ ನಂತರದಲ್ಲಿ ಎಲ್ಲರೂ ಸಂತೋಷದ ಜೀವನ ನಡೆಸಲು ಬಯಸ್ತಾರೆ. ಆದರೆ ಕೆಲವೊಮ್ಮೆ ಗಂಡ ಹೆಂಡತಿಯ ಸಣ್ಣ ಪುಟ್ಟ ತಪ್ಪುಗಳಿಂದ ದಾಂಪತ್ಯ ಜೀವನವು ಕೂಡ ಹಾಳಾಗತ್ತೆ. ಮದುವೆಯಾದ ನಂತರ ಸಂಬಂಧದಲ್ಲಿ ಉಳಿಸಿಕೊಳ್ಳೋದು ಪತಿ ಪತ್ನಿ ಇಬ್ಬರ ಜವಾಬ್ದಾರಿ ಆಗಿದೆ. ಹೆಣ್ಣು ತನ್ನ ನಡವಳಿಕೆಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರು ಇರಬೇಕಾಗತ್ತೆ. ಇಲ್ಲವಾದರೆ ತನ್ನ ಸಾಂಸಾರಿಕ ಜೀವನಕ್ಕೆ ಇದೇ ಸಮಸ್ಯೆ ಆಗಬಹುದು. ಹೀಗಾಗಿ ಹೆಣ್ಣು ಈ ಕೆಲವು ಅಭ್ಯಾಸಗಳನ್ನು ತನ್ನ ಸಂಸಾರಕ್ಕಾಗಿ ಬದಲಾವಣೆಯನ್ನ ಮಾಡಿಕೊಳ್ಳೋದು ಒಳಿತು. ಎಲ್ಲದರ ಬಗ್ಗೆಯೂ ಅನುಮಾನ, ನಂಬಿಕೆಯೇ ಎಲ್ಲ ಸಂಬಂಧದ ಜೀವಾಳ. ಒಬ್ಬ ವ್ಯಕ್ತಿಯ ಮೇಲೆ ನಂಬಿಕೆಯೇ ಇಲ್ಲವಾದಲ್ಲಿ ಆ ಬಂಧವು ಕೂಡ ದಿನೇ ದಿನೇ ಸಡಿಲ ಆಗುತ್ತಾ ಹೋಗುತ್ತೆ. ಕೆಲವು ಹೆಣ್ಣು ಮಕ್ಕಳು ತಮ್ಮ ಗಂಡನ ಮೇಲೆ ಅನುಮಾನ ಪಡ್ತಾರೆ. ಯಾರೊಂದಿಗಾದರೂ ಸ್ವಲ್ಪ ಆತ್ಮೀಯವಾಗಿ ಮಾತನಾಡಿದ್ರು ಅಂತಂದ್ರೆ ಸಾಕು, ತಲೆಯಲ್ಲಿ ಅನುಮಾನದ ಹುಳವೊಂದು ಹೊಕ್ಕಿಕೊಂಡು ಬಿಡುತ್ತೆ. ಹೀಗಾಗಿ ಮಹಿಳೆಯರು ತನ್ನ ಗಂಡನ ಫೋನನ್ನು ಪರಿಶೀಲಿಸುವುದನ್ನು ಮಾಡ್ತಾರೆ. ಸೊ ನಿಮ್ಮ ಪತಿಯು ನಿಮಗೆ ಪ್ರಾಮಾಣಿಕವಾಗಿ ಇದ್ದಲ್ಲಿ ನಿಮ್ಮ ಈ ನಡವಳಿಕೆಯನ್ನು ಆದಷ್ಟನ್ನು ತಪ್ಪಿಸಿಕೊಳ್ಳೋದು ಒಳ್ಳೆಯದು. ಇದು ನಿಮ್ಮ ಪತಿಗೆ ಇಷ್ಟವಾಗದೆ ನಿಮ್ಮಿಂದ ದೂರ ಆಗುವಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿರುತ್ತೆ. ಇನ್ನು ಅತಿಯಾದ ಬೇಡಿಕೆ. ಮದುವೆಯಾದ ನಂತರ ಹೆಂಡತಿಯು ತನ್ನ ಗಂಡನನ್ನ ರಾಜನಂತೆ ನಡೆಸಿಕೊಳ್ಳೋದು ತಪ್ಪಲ್ಲ, ಹಾಗೇನೆ ತನ್ನನ್ನು ರಾಣಿಯಂತೆ ನೋಡಿಕೊಳ್ಳೋದು ಕೂಡ ತಪ್ಪೇನಿಲ್ಲ. ಆದರೆ ಅತಿಯಾದ ಬೇಡಿಕೆಗಳು ಸಂಬಂಧಕ್ಕೆ ಒಳ್ಳೆಯದು ಕೂಡ ಇಲ್ಲ. ಪತಿಯು ಆರ್ಥಿಕವಾಗಿ ಸಶಕ್ತನಾಗಿದ್ದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತಿದ್ದರೆ ಅದರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಆದರೆ ಪತಿಯು ಆರ್ಥಿಕ ಸ್ಥಿತಿಯನ್ನು ಅರಿತುಕೊಳ್ಳದೆ ಬೇಡಿಕೆಯನ್ನು ಇಟ್ಟರೆ ನಿಮ್ಮ ಮೇಲೆ ಆತನಿಗೆ ಬೇಸರ ಆಗತ್ತೆ. ತನ್ನನ್ನು ಅರ್ಥ ಮಾಡಿಕೊಳ್ಳೋದೇ ಇಲ್ಲ ಎನ್ನುವ ಭಾವನೆಯು ಕೂಡ ಬರುತ್ತೆ. ಹಾಗಾಗಿ ಸಂಬಂಧ ಕೂಡ ಹಾಳಾಗುತ್ತೆ. ಇನ್ನು ಪತಿಯನ್ನ ಬೇರೆಯವರೊಂದಿಗೆ ಹೋಲಿಕೆ ಮಾಡೋದು. ಕೆಲ ಮಹಿಳೆಯರು ತಮ್ಮ ಪತಿಯನ್ನ ತಮ್ಮ ಕುಟುಂಬದ ಸದಸ್ಯರು ಅಥವಾ ಹೊರಗಿನವರೊಂದಿಗೆ ಹೋಲಿಕೆಯನ್ನ ಮಾಡ್ತಾರೆ. ಹೆಂಡತಿಯ ಈ ನಡವಳಿಕೆಯು ಬಹುತೇಕ ಗಂಡಂದರಿಗೆ ಇಷ್ಟ ಆಗೋದಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ರೀತಿಯಲ್ಲಿ ವಿಭಿನ್ನ ಆಗಿರ್ತಾನೆ. ಹೀಗಾಗಿ ನಿಮ್ಮ ಹೋಲಿಕೆ ಮಾಡುವ ಸ್ವಭಾವವು ದಾಂಪತ್ಯ ಜೀವನದ ಬಿರುಕು ಮೂಡಲು ಕಾರಣ ಆಗತ್ತೆ. ಹಾಗಾಗಿ ಇಂಥ ನಡವಳಿಕೆಯಿಂದ ದೂರ ಇರೋದೇ ಒಳ್ಳೆಯದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.